ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ದೇವಿ ಭಾಗವತದ ಅಧ್ಯಾಯಗಳನ್ನು ನೋಡ್ತಾ ಇದ್ದೀವಿ. ಹೋದ ಅಧ್ಯಾಯದಲ್ಲಿ ನಾವು ದೇವಿಯ ಶ್ರವಣದಿಂದ ಏನು ಉಪಯೋಗ ಅಂತ ನೋಡಿದ್ವಿ. ಮತ್ತು ಶ್ರೀಕೃಷ್ಣನು ಪ್ರಸೇನನನ್ನು ಹುಡುಕಲು ಹೊರಟ ಅಂತ ಹೇಳಿದ್ದೀವಿ. ಈ ಪ್ರಸೇನ ಶ್ರೀಕೃಷ್ಣ ಬರದೇ ಇದ್ದಾಗ ವಸುದೇವನಿಗೆ ದುಃಖ ಆಗುತ್ತೆ, ಆಗ ದೇವಿ ಭಾಗವತವನ್ನು ಶ್ರವಣಿಸಿದನು ಅಂತಲೂ ನೋಡಿದ್ವಿ. ಈ ಪ್ರಸೇನ ಯಾರು, ಶ್ರೀಕೃಷ್ಣ ಯಾಕೆ ಅವನನ್ನು ಹುಡುಕಿಕೊಂಡು ಹೋಗಿದ್ದು, ಮತ್ತು ವಸುದೇವನಿಗೆ ಯಾವ ರೀತಿ ಭಾಗವತವನ್ನು ಕೇಳಿದರು ಅನ್ನೋದನ್ನು ಸ್ವಲ್ಪ ಈ ಅಧ್ಯಾಯದಲ್ಲಿ ನೋಡೋಣ. ಅದಕ್ಕೂ ಮೊದಲು ನಿಮ್ಮೊಂದಿಗೆ ನಾನು ಈ ದೇವಿ ಭಾಗವತ ಗ್ರಂಥವನ್ನು ಓದಿ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಹೇಳಿದ್ದು ನಿಮಗೆ ಅರ್ಥ ಆಗ್ತಾ ಇದೆಯಾ ಅಥವಾ ಸ್ವಲ್ಪ ಇನ್ನೂ ನಿಧಾನವಾಗಿ ಹೇಳಬೇಕಾ? ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಯಾಕೆಂದರೆ ನಿಮ್ಮ ಸ್ಫೂರ್ತಿಯೇ ನಮಗೆ ಒಂದು ಪ್ರೋತ್ಸಾಹ. ಅದಕ್ಕೋಸ್ಕರ ಮರೆಯದೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹಾಕಿ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ದೇವಿ ಭಾಗವತದ ಎರಡನೇ ಅಧ್ಯಾಯವನ್ನು ನೋಡೋಣ. ಇಂದಿನ ಭಾಗವತದ ಅಧ್ಯಾಯ ಎರಡನೇ ಅಧ್ಯಾಯದಲ್ಲಿ ಪ್ರಸಂಗದಲ್ಲಿ ಶ್ರೀಕೃಷ್ಣನು ಜಾಂಬವಂತನಿಂದ ಮಣಿಯನ್ನು ಪಡೆದು ಜಾಂಬವತಿಯೊಡನೆ ವಿವಾಹವಾಗಿ ದ್ವಾರಕೆಗೆ ಮರಳುವುದು ಅಂತ ಇದೆ. ಮಹಾಬುದ್ಧಿವಂತರಾದ ಸೂತ ಪುರಾಣಿಕರೇ, ಮಹಾನುಭಾವರಾದ ವಸುದೇವನು ಪುತ್ರನನ್ನು ಮರಳಿ ಹೇಗೆ ಪಡೆದನು? ಭಗವಾನ್ ಶ್ರೀಕೃಷ್ಣನು ಪ್ರಸೇನನನ್ನು ಎಲ್ಲಿ ಹುಡುಕಿದನು? ಏಕೆ ಹುಡುಕಿದನು? ಶ್ರೀಮದ್ದೇವಿ ಭಾಗವತದ ಈ ಕಥೆಯನ್ನು ವಸುದೇವನು ಯಾವ ರೀತಿ ಯಾವ ವಿಧಿಯಿಂದ ಕೇಳಿದನು? ಇದನ್ನು ಯಾರು ಹೇಳಿದರು? ಇವನ್ನು ತಿಳಿಸುವ ಕೃಪೆ ಮಾಡಬೇಕು ಅಂತ ಋಷಿಗಳು ಕೇಳ್ತಾರೆ. ಆಗ ಸೂತ ಪುರಾಣಿಕರು ಹೇಳ್ತಾರೆ, ಭೋಜವಂಶದ ಸತ್ರಾಜಿತ ರಾಜನು ದ್ವಾರಕೆಯಲ್ಲಿ ಸುಖವಾಗಿ ವಾಸಿಸುತ್ತಿದ್ದನು. ಅವನು ಸದಾ ಸೂರ್ಯನ ಆರಾಧನೆ ಮಾಡುತ್ತಿದ್ದನು. ಭಗವಾನ್ ಸೂರ್ಯನ ಭಗವಾನ್ ಸೂರ್ಯನು ಸತ್ರಾಜಿತನ ಭಕ್ತಿಗೆ ಪ್ರಸನ್ನ ಪರಮ ಪ್ರಸನ್ನನಾಗಿ ಅವನಿಗೆ ತನ್ನ ಲೋಕದ ದರ್ಶನ ಮಾಡಿಸಿದನು. ಜೊತೆಗೆ ಅವನಿಗೆ ಶಮಂತಕವೆಂಬ ಒಂದು ಮಣಿಯನ್ನು ಕೊಟ್ಟನು. ಸತ್ರಾಜಿತನು ಆ ಮಣಿಯನ್ನು ಕತ್ತಿನಲ್ಲಿ ಧರಿಸಿಕೊಂಡು ದ್ವಾರಕೆಗೆ ಬಂದನು. ಆ ಮಣಿಯು ಬಹಳ ಪ್ರಕಾಶಮಾನವಾಗಿತ್ತು. ಅದನ್ನು ನೋಡಿ ಪುರವಾಸಿಗಳು ಅವನನ್ನು ಸೂರ್ಯನಾರಾಯಣನೇ ಇರಬೇಕೆಂದು ತಿಳಿದರು. ಸುಧರ್ಮಾಸಭೆಯಲ್ಲಿ ಕುಳಿತಿದ್ದ ಭಗವಾನ್ ಶ್ರೀಕೃಷ್ಣನ ಬಳಿಗೆ ಬಂದು, ಜಗತ್ಪ್ರಭುವೇ, ನಿಮ್ಮನ್ನು ಭೇಟಿಯಾಗಲು ಸೂರ್ಯನಾರಾಯಣನೇ ಬರುತ್ತಿದ್ದಾನೆ ಎಂದು ಅವರು ಹೇಳಿದರು. ಅವರ ಮಾತನ್ನು ಕೇಳಿ ಭಗವಾನ್ ಶ್ರೀಕೃಷ್ಣನು ಮುಗುಳ್ನಕ್ಕು, ಬಾಲಕರೇ, ಇವನು ಸೂರ್ಯನಲ್ಲ, ಇವನಾದರೂ ಶಮಂತಕ ಮಣಿಯನ್ನು ಧರಿಸಿಕೊಂಡು ಸತ್ರಾಜಿತನು ಬರುತ್ತಿದ್ದಾನೆ.
ಸೂರ್ಯನು ಕೊಟ್ಟ ಮಣಿಯಿಂದಾಗಿ ಅವನ ಪ್ರಭೆಯು ಹರಡಿಕೊಂಡಿದೆ ಎಂದು ಹೇಳಿದರು. ಅನಂತರ ಸತ್ರಾಜಿತನು ಬ್ರಾಹ್ಮಣರನ್ನು ಕರೆಸಿ ಸ್ವಸ್ತಿಕ ಸ್ವಸ್ತಿವಾಚನ ಮಾಡಿಸಿ ಮಣಿಯನ್ನು ಪೂಜಿಸಿ ತನ್ನ ಭವನದಲ್ಲಿ ಅದನ್ನು ಸ್ಥಾಪಿಸಿದನು. ಪ್ರತಿದಿನವೂ ಎಂಟು ಭಾರ ಚಿನ್ನವನ್ನು ಕೊಡುವ ಆ ಮಣಿಯು ಪ್ರತಿದಿನವೂ ಎಂಟು ಭಾರ ಚಿನ್ನವನ್ನು ಕೊಡುವ ಆ ಮಣಿಯು ಇರುವಲ್ಲಿ ಮಹಾಮಾರಿ, ದುರ್ಭಿಕ್ಷ, ಉತ್ಪಾತ ಸಂಬಂಧಿ ಭಯ ಎಂದು ಇರುತ್ತಿ ನಿಲ್ಲುತ್ತಿರಲಿಲ್ಲ. ಸತ್ರಾಜಿತನಿಗೆ ಪ್ರಸೇನನೆಂಬ ಒಬ್ಬ ತಮ್ಮನಿದ್ದನು. ಒಮ್ಮೆ ಪ್ರಸೇನನು ಆ ಮಣಿಯನ್ನು ಕೊರಳಲ್ಲಿ ಧರಿಸಿಕೊಂಡು ಕುದುರೆಯನ್ನೇರಿ ಬೇಟೆಗಾಗಿ ಕಾಡಿಗೆ ಹೋದನು. ಒಂದು ಸಿಂಹವು ಅದನ್ನು ನೋಡಿ ಕುದುರೆ ಸಹಿತ ಅವನನ್ನು ಕೊಂದು ಮಣಿಯನ್ನು ಎತ್ತಿಕೊಂಡಿತು. ಮಹಾಬಲಶಾಲಿಯಾದ ವೃಕ್ಷರಾಜ ಜಾಂಬವಂತನು ಸಿಂಹವು ಮಣಿಯನ್ನು ಎತ್ತಿಕೊಂಡದ್ದನ್ನು ನೋಡಿ ಗುಹಾದ್ವಾರದಲ್ಲೇ ಸಿಂಹವನ್ನು ಕೊಂದು ಆ ಮಣಿಯನ್ನು ಕಿತ್ತುಕೊಂಡು ತನ್ನ ಪುತ್ರನಿಗೆ ಆಡಲಿಕ್ಕಾಗಿ ಕೊಟ್ಟನು. ಮಗುವು ಆ ಹೊಳೆಯುವ ಮಣಿಯೊಂದಿಗೆ ಆಟವಾಡತೊಡಗಿತು. ಇಷ್ಟು ಸಮಯ ಕಳೆದರೂ ಪ್ರಸೇನನು ಬಾರದಿರುವುದನ್ನು ನೋಡಿ ಸತ್ರಾಜಿತನು ದುಃಖಿತನಾದನು. ಯಾರಿಗೆ ಮಣಿಯನ್ನು ಪಡೆಯುವ ಇಚ್ಛೆಯುಂಟಾಯಿತೋ, ಯಾರಿಂದ ಪ್ರಸೇನನು ಕಾಲವಶನಾದನೋ ತಿಳಿಯದು ಎಂದು ಹೇಳತೊಡಗಿದನು. ಮತ್ತೆ ದ್ವಾರಿಕೆಯ ಪ್ರಜೆಗಳ ಬಾಯಲ್ಲಿ ಶ್ರೀಕೃಷ್ಣನೇ ಪ್ರಸೇನನನ್ನು ಕೊಂದಿರಬಹುದಲ್ಲವೇ, ಏಕೆಂದರೆ ಮಣಿಯಲ್ಲಿ ಅವನಿಗೂ ಆಸಕ್ತಿ ಇತ್ತು ಎಂಬ ಕಿಂವದಂತಿ ಎಲ್ಲೆಡೆ ಹರಡಿತು. ಈ ಮಾತು ಭಗವಾನ್ ಶ್ರೀಕೃಷ್ಣನ ಕಿವಿಗೂ ಬಿತ್ತು. ಆಗ ಅವನು ತನ್ನ ಮೇಲೆ ಉಂಟಾದ ಈ ಕಳಂಕವನ್ನು ದೂರಗೊಳಿಸಲು ಕೆಲವು ಪುರವಾಸಿಗಳೊಂದಿಗೆ ಮಣಿಯನ್ನು ಹುಡುಕಲು ಕಾಡಿಗೆ ಹೋದನು. ಸಿಂಹನಿಂದ ಸತ್ತಿರುವ ಪ್ರಸೇನನನ್ನು ನೋಡಿ ರಕ್ತದ ಗುರುತನ್ನು ಹಿಡಿದು ಸಿಂಹವನ್ನು ಹುಡುಕ್ ಸಿಂಹವನ್ನು ಹುಡುಕುತ್ತಾ ಮುಂದೆ ಹೋದನು. ಒಂದು ಗುಹೆಯ ಬಾಗಿಲಲ್ಲಿ ಸತ್ತು ಬಿದ್ದ ಸಿಂಹವು ಕಾಣಿಸಿತು. ಆಗ ಕೃಪಾಪರವಶನಾದ ಶ್ರೀಕೃಷ್ಣನು ಪುರವಾಸಿಗಳಲ್ಲಿ, ನಾನು ಮರಳಿ ಬರುವ ತನಕ ನೀವು ಇಲ್ಲೇ ಇರಿ, ನಾನು ಮಣಿಯನ್ನು ಕೊಂಡು ಹೋದವನನ್ನು ಹುಡುಕಲು ಈ ಗುಹೆಯೊಳಗೆ ಹೋಗುವೆನು ಎಂದು ಹೇಳಿದನು. ಸರಿ, ಹಾಗೆ ಆಗಲಿ ಎಂದು ಪುರವಾಸಿಗಳು ಅಲ್ಲೇ ಉಳಿದರು. ಭಗವಾನ್ ಶ್ರೀಕೃಷ್ಣನು ಗುಹೆಯೊಳಗೆ ಹೋಗಿ ಅಲ್ಲಿ ಜಾಂಬವಂತನ ಸ್ಥಾನವನ್ನು ನೋಡಿದನು. ವೃಕ್ಷರಾಜನ ಬಾಲಕನ ಕೈಯಲ್ಲಿ ಮಣಿಯನ್ನು ನೋಡಿ ಅದನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸಿದನು. ಅಷ್ಟರಲ್ಲಿ ದಾಸಿಯು ಭಯಂಕರವಾಗಿ ಗರ್ಜಿಸಲು ಪ್ರಾರಂಭಿಸಿದಳು. ದಾಸಿಯ ಬೊಬ್ಬೆಯನ್ನು ಕೇಳಿ ಜಾಂಬವಂತನು ಕೂಡಲೇ ಅಲ್ಲಿಗೆ ಬಂದನು. ಅವನಿಗೂ ಶ್ರೀಕೃಷ್ಣನಿಗೂ ಯುದ್ಧ ಪ್ರಾರಂಭವಾಯಿತು. ಹಗಲು ರಾತ್ರಿ ಒಂದೇ ಸಮನೆ ಇಪ್ಪತ್ತೇಳು ದಿನಗಳವರೆಗೆ ಇಬ್ಬರಲ್ಲಿ ಘೋರ ಸಂಗ್ರಾಮ ನಡೆಯು ನಡೆಯುತ್ತಲೇ ಇತ್ತು.
ಅತ್ತ ಕೃಷ್ಣನ ಪ್ರತೀಕ್ಷೆಯಿಲ್ಲದ ದ್ವಾರಕಾವಾಸಿಗಳು ಹನ್ನೆರಡು ದಿನಗಳವರೆಗೆ ಬಿಲದ ದ್ವಾರದಲ್ಲೇ ಇದ್ದರು. ಅನಂತರ ಅವರು ಹೆದರಿ ತಮ್ಮ ತಮ್ಮ ಮನೆಗಳಿಗೆ ತೆರಳಿದರು. ಅಲ್ಲಿಗೆ ಹೋಗಿ ಮೊದಲಿನಿಂದ ಎಲ್ಲ ಸಮಾಚಾರವನ್ನು ತಿಳಿಸಿದರು. ಇದನ್ನು ಕೇಳಿ ಎಲ್ಲರಿಗೂ ಬಹಳ ದುಃಖವಾಯಿತು. ಅವರು ಸತ್ರಾಜಿತನನ್ನು ನಿಂದಿಸತೊಡಗಿದರು. ತನ್ನ ಮಗನ ದುರಂತ ಕಥೆಯು ವಸುದೇವನ ಕಿವಿಗೂ ಬಿತ್ತು. ಪರಿವಾರದೊಂದಿಗೆ ಅವನು ಶೋಕಸಾಗರದಲ್ಲಿ ಮುಳುಗೇಳುತ್ತಿದ್ದನು. ಆಗ ಈಗ ನನಗೆ ಕಲ್ಯಾಣವು ಹೇಗಾಗಬಹುದು ಎಂಬ ಅನೇಕ ಚಿಂತೆಗಳು ಅವನ ಮನಸ್ಸಿನಲ್ಲಿ ಏಳತೊಡಗಿದವು. ಅಷ್ಟರಲ್ಲಿ ದೇವಋಷಿ ನಾರದರು ಬ್ರಹ್ಮಲೋಕದಿಂದ ಅಲ್ಲಿಗೆ ಬಂದರು. ವಸುದೇವನು ಎದ್ದು ಮುನಿಗೆ ನಮಸ್ಕಾರ ಮಾಡಿ ಅವರನ್ನು ಯಥೋಚಿತವಾಗಿ ಪೂಜಿಸಿದನು. ನಾರದರು ಬುದ್ಧಿವಂತನಾದ ವಸುದೇವನಲ್ಲಿ ಕ್ಷೇಮ ಸಮಾಚಾರ ಕೇಳಿ, ವಸುದೇವನೇ, ನೀನು ಏಕೆ ಚಿಂತಿತನಾಗಿರುವೆ? ಇದರ ಕಾರಣವನ್ನು ತಿಳಿಸು ಎಂದು ಕೇಳಿದನು. ವಸುದೇವನು ಹೇಳಿದನು, ನನ್ನ ಪ್ರಿಯ ಪುತ್ರ ಶ್ರೀಕೃಷ್ಣನು ಪ್ರಸೇನನ್ನ ಹುಡುಕುತ್ತಾ ಪ್ರವಾಸ ಪುರವಾಸಿಗಳೊಡನೆ ಕಾಡಿಗೆ ಹೋಗಿದ್ದನು. ಸತ್ತು ಬಿದ್ದ ಪ್ರಸೇನನನ್ನು ನೋಡಿದನು. ಮುಂದೆ ಗುಹಾದ್ವಾರದಲ್ಲಿ ಪ್ರಸೇನನನ್ನು ಕೊಂದಿರುವ ಸಿಂಹವು ಸತ್ತು ಬಿದ್ದಿತ್ತು. ಆಗ ಪುರವಾಸಿಗಳನ್ನು ಗುಹಾದ್ವಾರದಲ್ಲಿ ನಿಲ್ಲಿಸಿ ಅವನು ತಾನೇ ಒಳಗೆ ನುಗ್ಗಿದನು. ಮುನಿಯೇ, ಬಹಳ ದಿನಗಳು ಕಳೆದವು. ಇಷ್ಟರವರೆಗೆ ನನ್ನ ಪ್ರಾಣಪ್ರಿಯ ಪುತ್ರನು ಮರಳಿ ಬಂದಿಲ್ಲ. ಇದರಿಂದ ನಾನು ಚಿಂತಿತನಾಗಿರುವೆನು. ಮಗನು ಬೇಗನೆ ಮರಳಿ ಬರುವಂತಹ ಯಾವುದಾದರೂ ಉಪಾಯವನ್ನು ತಿಳಿಸುವ ಕೃಪೆ ಮಾಡಿರಿ ಅಂತ ವಸುದೇವರು ನಾರದರಿಗೆ ಕೇಳ್ತಾರೆ. ಆಗ ನಾರದರು ಹೇಳ್ತಾರೆ, ಯದುಶ್ರೇಷ್ಠನೇ, ನೀನು ಪುತ್ರ ಪುತ್ರ ಪ್ರಾಪ್ತಿಗಾಗಿ ಅಂಬಿಕಾದೇವಿಯ ಆರಾಧನೆಯನ್ನು ಮಾಡು. ಆಕೆಯ ಆರಾಧನೆಯಿಂದ ಶೀಘ್ರವಾಗಿ ನಿನ್ನ ಕಲ್ಯಾಣವಾಗುವುದು ಅಂತ. ವಸುದೇವರು ಕೇಳ್ತಾರೆ, ಮಹರ್ಷಿಗಳೇ, ಆ ಅಂಬಿಕಾದೇವಿಯು ಯಾರು? ಅವಳ ಮಹಿಮೆಯನ್ನು, ಆಕೆಯನ್ನು ಹೇಗೆ ಪೂಜಿಸಬೇಕು, ಇದೆಲ್ಲವನ್ನು ತಿಳಿಸುವ ಕೃಪೆ ಮಾಡಿ ಅಂತ ಕೇಳ್ತಾರೆ. ಆಗ ನಾರದರು ಹೇಳ್ತಾರೆ, ಮಹಾನುಭಾವ ವಸುದೇವನೇ, ಅಂಬಿಕಾದೇವಿಯ ಸಂಪೂರ್ಣ ಮಹಾತ್ಮವನ್ನು ವಿಶದವಾಗಿ ಯಾರು ತಾನೇ ವರ್ಣಿಸಲು ಸಾಧ್ಯ? ನಾನು ಸಂಕ್ಷೇಪ್ತವಾಗಿ ಸ್ವಲ್ಪ ಹೇಳುವೆನು ಕೇಳು. ಭಗವತಿ ಅಂಬಿಕೆಯು ನಿತ್ಯ ಸ್ವರೂಪಿಣಿಯಾಗಿರುವಳು. ಆಕೆಯ ಶ್ರೀ ಶ್ರೀ ವಿಗ್ರಹವು ಸತ್ ಚಿತ್ ಆನಂದಮಯವಾಗಿದೆ. ಸರ್ವೋತ್ತಮಳಾದ ಆಕೆಯಿಂದಲೇ ಈ ಚರಾಚರ ಜಗತ್ತು ಓತಪ್ರೇತವಾಗಿದೆ. ಆಕೆಯ ಆರಾಧನೆಯಿಂದಲೇ ಬ್ರಹ್ಮದೇವರು ಈ ಚರಾಚರ ಜಗತ್ತನ್ನು ರಚಿಸಿರುವರು. ಮಧು ಮತ್ತು ಕೈಟಭರಿಂದ ಭಯಗೊಂಡು ಭಯಗೊಂಡಾಗ ಪಿತಾಮಹರು ದೇವಿಯನ್ನು ಸ್ತುತಿಸಿ ಆ ಭಯದಿಂದ ಮುಕ್ತರಾದರು. ಆಕೆಯ ಕೃಪೆಯಿಂದಲೇ ಭಗವಾನ್ ವಿಷ್ಣು ಈ ಜಗತ್ತನ್ನು ಸಂರಕ್ಷಿಸಿರುವನು. ಇಲ್ಲಿ ಪಿತಾಮಹ ಅಂತ ಹೇಳಿದ್ದು ನಾರದರ ಪಿತಾಮಹ ಬ್ರಹ್ಮದೇವರು. ನೀವು ಮಹಾಭಾರತದ ಪಿತಾಮಹನ ಕಳಿಗೆ ಬಳಿಗೆ ಹೋಗಬೇಡಿ. ಇಲ್ಲಿ ಪಿತಾಮಹ ಅಂದರೆ ಬ್ರಹ್ಮದೇವರು.
ವಿಶ್ ಭಗವಾನ್ ವಿಷ್ಣು ಈ ಜಗತ್ತನ್ನು ಸಂರಕ್ಷಿಸುವನು. ಭಗವಾನ್ ರುದ್ರನ ಮೇಲೆ ಆಕೆಯ ಕೃಪಾದೃಷ್ಟಿಯು ಬಿದ್ದಾಗ ಜಗತ್ತಿನ ಸಂಹಾರದಲ್ಲಿ ಅವನು ಸಫಲನಾದನು. ಅವಳೇ ಸಂಸಾರ ಬಂಧನಕ್ಕೆ ಕಾರಣಳಾಗಿರುವವಳು. ಮುಕ್ತಗೊಳಿಸುವ ಕೆಲಸವೂ ಆಕೆಯದೇ. ಆ ದೇವಿಯು ಪರಮವಿದ್ಯಾ ಸ್ವರೂಪಿಣಿಯಾಗಿರುವಳು. ಸಮಸ್ತ ಶಕ್ತಿಶಾಲಿಗಳ ಮೇಲೆಯೂ ಆಕೆಯ ಶಾಸನವಿರುತ್ತದೆ. ನೀನು ನವರಾತ್ರ ವಿಧಿಯಿಂದ ಆ ಭಗವತಿಯ ಜಗದಂಬಿಕೆಯನ್ನು ಪೂಜಿಸಿ ಒಂಬತ್ತು ದಿನಗಳಲ್ಲಿ ಶ್ರೀಮದ್ದೇವಿ ಭಾಗವತವನ್ನು ಕೇಳಿ ಆ ಪುರಾಣವನ್ನು ಶ್ರವಣಿಸುವುದರಿಂದ ಬೇಗನೆ ನಿನ್ನ ಪುತ್ರ ಮರಳಿ ಬರುವನು. ಈ ಪುರಾಣವನ್ನು ಓದುವ ಕೇಳುವುದರಿಂದ ಭಕ್ತಿ ಭುಕ್ತಿ ಮುಕ್ತಿಯು ದೂರ ಉಳಿಯುವುದಿಲ್ಲ. ಈ ಪ್ರಕಾರ ಮುನಿವರ್ಯ ನಾರದರು ಹೇಳಿದಾಗ ವಸುದೇವನು ಅವರ ಚರಣಕ್ಕೆರಗಿ ಅಪಾರ ಸಂತೋಷವನ್ನು ಪ್ರಕಟಿಸುತ್ತಾ ಇಂತೆಂದನು.